ವಿದ್ಯಾರ್ಥಿಗಳೇ, ಅಭ್ಯಾಸ 7.2ರಲ್ಲಿ ಪ್ರಶ್ನೆ 4ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ? -3, 10 ಮತ್ತು 6, -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು -1, 6ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ? ಅಂದರೆ ಇಲ್ಲಿ ನಾವು ತಗೋಬೇಕಾಗಿರ್ತಕ್ಕಂಥದ್ದು ಏನು ತಗೋಬೇಕು? ಅನುಪಾತವನ್ನು ಕಂಡುಹಿಡಿಬೇಕು. ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ಒಂದು ರೇಖೆಯನ್ನು ನಾವು ತಗೊಳತಕ್ಕಂಥದ್ದನ್ನು ಇದು ಎ, ಇದು ಬಿ ಅಂತ ತಗೊಂಡ್ರೆ ಇದು ಪಿ ಬಿಂದುವನ್ನು ಯಾವಾಗಲೂ ಕಂಡುಹಿಡಿತಕ್ಕಂಥದ್ದು. ಪಿ ನಮಗೆ ಅಲ್ಲಿ ಆಲ್ರೆಡಿ ಕೊಟ್ಟಿದ್ದಾನೆ. ಕೊಟ್ಟಿರೋದ್ರಿಂದ ಎ ಪಿ ಮತ್ತು ಪಿ ಬಿಯನ್ನು ವಿಭಾಗಿಸ್ತಕ್ಕಂಥದ್ದು ಈ ಅಳತೆ, ಈ ಅಳತೆ. ಇದನ್ನು ಏನು ಮಾಡ್ತೀವಿ? M1 ಮತ್ತು M2 ಅಂತ ತಗೊಳ್ತೀವಿ. ಅಂದರೆ M1 is to M2 ಇದನ್ನು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. M1 is to M2ನ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಅಂತಿದೆಯಲ್ಲ, ಇದನ್ನು ನಾವು ಕಂಡುಹಿಡ್ಕೋಬೇಕಾಗಿರ್ತಕ್ಕಂಥದ್ದು. ಇದರಲ್ಲಿ ಎರಡು ಮೆಥಡ್ ಇದ್ದಾವೆ. ಅದರಲ್ಲಿ ಎರಡು ಮೆಥಡನ್ನು ನಾನು ಮಾಡಿ ತೋರಿಸ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ತಗೊಳ್ಳಿ. ಫಸ್ಟ್ ಅಂತೂ ನಾನು ರೇಖೆಯನ್ನು ಎಳ್ಕೊಳ್ತೀನಿ. ಚಿತ್ರ ಎಳ್ಕೊಂಡ್ರೆ ಭಾಳ ಈಸಿ ಆಗುತ್ತೆ. ಅಲ್ಲಿಗೆ ನಾನು ಚಿತ್ರವನ್ನು ತಗೊಂಡ್ರೆ ಇದು ಎ ಬೆಲೆ -3, 10, ಹಾಗೆಯೇ ಬಿ ಬೆಲೆ 6, -8, ಹಾಗೆಯೇ ಪಿ ಬೆಲೆ -1, 6. ಇಲ್ಲಿ ಅನುಪಾತ M1 by M1 is to M2 ಬಂದು K is to 1, ಅಂದರೆ ಕೆ ಮತ್ತು 1ಅನ್ನು ತಗೊಳ್ತೀನಿ. M1 is equal to K, M2 is equal to 1. ಅದನ್ನೇ ನಾನು ತಗೊಳ್ಳೋದಾದರೆ ಏನು ಬರ್ಕೋಬೋದಾಗಾದರೆ ಇದನ್ನು ಯಾವುದನ್ನು, ಇದನ್ನು x1, ಇದನ್ನು y1 ಅಂತ ಇಟ್ಕೊಳ್ಳಿ, ಇದನ್ನು x2 ಮತ್ತು y2 ಅಂತ ಇಟ್ಕೊಳ್ಳಿ, ಇದನ್ನು ಬೇಕಾದರೆ x ಮತ್ತು y ಅಂತ ತಗೊಳ್ರಿ. P -1, 6 AB ಅಂದರೆ ಪಿ ಬೆಲೆ ಎ ಬಿಯನ್ನು ಆಂತರಿಕವಾಗಿ K is to 1 ಅನುಪಾತದಲ್ಲಿ ವಿಭಾಗಿಸಲಿ. ಹಾಗಿದ್ಮೇಲೆ ಇದನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ನಮಗೆ ಸೂತ್ರ ಇದೆ. ಯಾವುದು? ಭಾಗ ಪ್ರಮಾಣ ಸೂತ್ರ.
ಭಾಗ ಪ್ರಮಾಣ ಸೂತ್ರ ಏನಿದೆ? M1 x2 M2 x1 divided by M1 plus M2, ಹಾಗೆಯೇ M1 y2 plus M2 y1 divided by M1 plus M2. ಈಗ ಪಿಯಲ್ಲಿರ್ತಕ್ಕಂಥದ್ದು M1 ಯಾವುದು ನಮ್ಮದು? ಕೆ ಬೆಲೆ ಕೆ, x2 ಯಾವುದು? 6 plus M2 1, x1 ಯಾವುದು? -3 divided by M1 plus M2 ಅಂದರೆ k plus 1, M1 k, y2 ಎಷ್ಟಿದೆ ನಮ್ಮದು? -8 ಇದೆ, M2 ಎಷ್ಟಿದೆ? 1 ಇದೆ, y1 ಎಷ್ಟಿದೆ? 10 ಇದೆ, ಡಿವೈಡೆಡ್ ಬೈ k plus 1. ಅಲ್ಲಿಗೆ ಅದನ್ನು ಸುಲಭೀಕರಿಸಿದರೆ P 6 into k 6k plus into minus minus 3 divided by k plus 1. ಹಾಗೆಯೇ 8 into k 8k ಆಯಿತು, ಮೈನಸ್ ಇದೆ, ಮೈನಸ್ 8k plus 10 into 1 10, k plus 1. ಇದು ನಮಗೆ ಬಂದಿರತಕ್ಕಂಥದ್ದು. ಆಗಿದ್ಮೇಲೆ ಪಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾನೆ ಅವನು. ಪಿನ ನಿರ್ದೇಶಾಂಕಗಳು ಏನಿದಾವೆ? -1, 6 ಅಂದರೆ ಇದು ಎಕ್ಸ್, ಇದು ವೈ, ಇದು ಎಕ್ಸು, ಇದು ವೈ. ಈ ಎರಡರಲ್ಲಿ ಯಾವುದನ್ನಾರು ಒಂದು ತಗೊಂಡು ನಾವು m1 ಎಷ್ಟು m2 ಬೆಲೆಯನ್ನು ಕಂಡುಹಿಡಿಬೋದು. ಇಲ್ಲ ಎರಡೂ ಬೇಕು ಅಂತಂದೇಳಿದ್ರೆ ಎರಡರಲ್ಲೂ ಕೂಡ ಮಾಡ್ಬೋದು. ನೀವು ಎಕ್ಸ್ರಲ್ಲಾದರೂ ಮಾಡ್ಬೋದು, ಇಲ್ಲ ವೈನಲ್ಲಾದರೂ ಮಾಡ್ಬೋದು. ನಾನು ಎರಡನ್ನೂ ತೋರಿಸ್ತೀನಿ. -1, 6 is equal to ಏನಿದೆ? 6k minus 3 k plus 1, ಹಾಗೆಯೇ -8k plus 10 divided by k plus 1. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಯಾವುದು? ಫಸ್ಟ್ ಒಂದು ತಗೊಳ್ಳೋಣ. -1 is equal to 6k minus 3 ಅಂದರೆ ಎಕ್ಸಿಗೆ ಎಕ್ಸೇ ತಗೋಬೇಕು, ವೈಗೆ ವೈನೇ ತಗೋಬೇಕು. K plus 1 cross multiplication ಮಾಡಿದರೆ ಮೈನಸ್ ಕೆ ಮೈನಸ್ 1, ಹಾಗೆಯೇ 6k minus 3, 6k ಇದೆ, ಇದನ್ನು ಮೈನಸ್ ಕೆನ ಈ ಕಡೆಗೆ ತೊಗೊಂಬರೋಣ. 6k plus K ಆಯಿತು, -1 ಅಲ್ಲೇ ಇರಲಿ, ಮೈನಸ್ 3ನ ಆ ಕಡೆಗೆ ತೊಗೊಂಡೋದ್ರೆ ಪ್ಲಸ್ 3 ಆಗುತ್ತೆ. 7k is equal to 2, k is equal to ಏನು ಬಂತು ನಮಗೆ? 2/7 ಆಯಿತು. ಇದು ಕೆ ಬೆಲೆ ಅಥವಾ ಅನುಪಾತ. ಇನ್ನೊಂದು ನೋಡೋಣ.
ಇನ್ನೊಂದು ಇರ್ತಕ್ಕಂಥದ್ದು ಯಾವುದು? ವೈನ ಬೆಲೆ 6 is equal to minus 8k plus 10 divided by k plus 1. Cross multiplication ಮಾಡಿದರೆ 6k plus 6 minus 8k plus 10 ಆಯಿತು. ಈ ಕಡೆಗೆ ತೊಗೊಂಬಂದರೆ 6k plus 8k is equal to 6 minus 6 plus 10. ಅಲ್ಲಿಗೆ 8 6 14 k is equal to 4 ಆಯಿತು. K is equal to 4/14 ಆದರೆ ಎರಡೆರಡಲೆ ಎರಡು ಏಳಲೆ, ಅಂದರೆ k is equal to 2/7. ಅಂದರೆ ನೀವು ಎಕ್ಸ್ ಬೆಲೆಗೆ ಮಾಡಿದರೂ 2/7 ಬರುತ್ತೆ, ಹಾಗೆಯೇ ವೈ ಬೆಲೆಗೆ ಮಾಡಿದರೂ 2/7 ಬರುತ್ತೆ. ಅಂದರೆ ಅನುಪಾತ ಏನಾಯ್ತು ಹಾಗಾದ್ರೆ? ನಮ್ಮದು ಅನುಪಾತ ಇರ್ತಕ್ಕಂಥದ್ದು ಏನಿದೆ, ನಾವು ಯಾವ್ದು ತೊಗೊಂಡಿದ್ದೀವಿ? ಕೆ is to 1 ಅಂತ ತೊಗೊಂಡಿದ್ದೀವಿ. ಕೆ ಬೆಲೆ ಎಷ್ಟು? 2/7 is to 1. ಅಲ್ಲಿಗೆ ಇಂಪ್ಲಾಯ್ಸ್ ಏನು ಬರುತ್ತೆ? 2:7. ಅನುಪಾತ 2:7 ನಮಗೆ ಬರ್ತಕ್ಕಂಥದ್ದು. ಅಂದರೆ m1 by m2 is equal to ಏನಾಗುತ್ತೆ? 2/7 ಆಗುತ್ತೆ. ಇದು ಒಂದು ಮೆಥಡಿನ ಪ್ರಕಾರ ತಗೊಳ್ತಕ್ಕಂಥದ್ದು. ಬೇಕಾದರೆ ಇನ್ನೊಂದು ಮೆಥಡ್ ಇದೆ, ಇನ್ನೊಂದು ಮೆಥಡು ನೋಡೋಣ. ಪರ್ಯಾಯ ವಿಧಾನ. ಪರ್ಯಾಯ ವಿಧಾನವನ್ನು ತಗೊಳ್ಳೋದಾದರೆ ಏನು ತೊಗೋಬೋದು? ನೇರವಾಗಿರ್ತಕ್ಕಂಥದ್ದು -1, 6 is equal to, ನಾನು ನೇರವಾಗಿ ತಗೊಳ್ತೀನಿ. ಅಂದರೆ ಇಲ್ಲಿ ಕೆ ತೊಗೊಳ್ಳಲ್ಲ, m1 m2 ಅಂತಲೇ ತೊಗೊಳ್ತೀನಿ. M1 into 6 plus m2 into minus 3 divided by m1 plus m2 comma m1 into minus 8 plus m2 is equal to 10 divided by m1 plus m2. ಅಲ್ಲಿಗೆ ನನಗೇನು ಸಿಗುತ್ತೆ ಬೆಲೆ ಬರ್ತಕ್ಕಂಥದ್ದು? ಒಂದು ತಗೊಳ್ತೀನಿ ಯಾವುದನ್ನಾರು ಒಂದನ್ನು. -1 6 ಇದೆ ಇರೋದ್ರಿಂದ -1, 6 is equal to 6 m1 plus sorry minus 3 m2 Divided by m1 plus m2 comma minus 8 m1 plus 10 m2 divided by m1 plus m2. ಅಲ್ಲಿಗೆ -1 ಅನ್ನು ತಗೊಳ್ಳೋದಾದರೆ, ಅಂದರೆ ಯಾವುದನ್ನಾರು ತೊಗೋಬೋದು, ನಾನು -1 ತೊಗೊಳ್ತೀನಿ. -1 ತೊಗೊಂಡ್ರೆ ನನಗೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ? -1 is equal to 6 m1 minus 3 m2 divided by m1 plus m2. ಓರೆ ಗುಣಾಕಾರ ಮಾಡಿದರೆ minus m1 minus m2 is equal to 6 m1 minus 3 m2 ಆಯಿತು. ಅಲ್ಲಿಗೆ 6 m1 minus m1 ಇದೆ, ಅದನ್ನು ಈ ಕಡೆ ತೊಗೊಂಬರ್ತೀನಿ. 6 m1 plus m1 is equal to ಇದನ್ನು ಆ ಕಡೆ ತೊಗೊಂಡು ಹೋಗ್ತೀನಿ, minus m2 plus 3 m2. ಅಲ್ಲಿ 6 m1 plus m1 ಅಂದರೆ 7 m1 is equal to ಮೂರಲ್ಲಿ ಒಂದು ಕಳೆದ್ರೆ 2 m2 ಆಯಿತು. ಅಲ್ಲಿಗೆ ಏನು ಮಾಡೋಣ? M1 divided by m2 ಮಾಡೋಣ, ಇದನ್ನು ತೊಗೊಂಬರೋಣ. Is equal to 2 ಇದೆ, ಡಿವೈಡೆಡ್ ಬೈ 7 ತೊಗೊಂಬರೋಣ. ಅಲ್ಲಿಗೆ ಅನುಪಾತ ಏನು ಬಂತು ನನಗೆ? M1 by m2 is equal to 2 by 7. ನೀವು ಯಾವುದನ್ನು ಬೇಕಾದರೂ ತಗೊಳ್ಳಿ, ಭಾಳ ಈಸಿ ಇರ್ತಕ್ಕಂಥದ್ದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಅದರಲ್ಲಿ ಎಕ್ಸ್ ಬೆಲೆನಾದರೂ ತಗೊಳ್ಳಿ, ವೈ ಬೆಲೆನಾದರೂ ತಗೊಳ್ಳಿ, ಯಾವುದನ್ನಾದ್ರು ಒಂದು ಮಾಡಿದರೆ ಸಾಕು. ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ thanks.